ಕಾರ್ಯಕ್ರಮ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕು ಚೆನ್ನಾಗಿ ಒಳ್ಳೆಯ ಇದರಿಂದ ನೋಡಿಕೊಂಡ್ರು ಚೆನ್ನಾಗಿ ನೋಡಿಕೊಂಡ್ರು ಊಟದಿಂದ ಚೆನ್ನಾಗಿ ನೋಡಿಕೊಂಡ್ರು ಊಟದ ಊಟ ಊಟದಿಂದ ಒಂದು ಮೆಡಿಕಲಿಂದ ಏನೂ ಕೊರತೆ ಇಲ್ಲದೆ ಸ್ವಂತ ಮಕ್ಕಳಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಮುಂದಕ್ಕೆ ನಾವೇನು ಮುಂದೆ ಏನು ಮಾಡಲ್ಲ ಯಾವುದಕ್ಕೂ ಕಾರಣಕ್ಕೂ ಮುಟ್ಟಕ್ಕೆ ಹೋಗಲ್ಲ ಕಾರ್ಯಕ್ರಮ ಚೆನ್ನಾಗಿತ್ತು ಕಾರ್ಯಕ್ರಮ ಎಲ್ಲ ಚೆನ್ನಾಗಿತ್ತು ಏನು ಕುಂದ್ಕೊಡ್ತೇನಿಲ್ಲ ಏನು ಕಷ್ಟ ಕೊಟ್ಟಿಲ್ಲ ಅವ್ರ ಮಕ್ಕಳಂಗೆ ನೋಡ್ಕೊಂಡಿದ್ದಾರೆ ಇಪ್ಪತ್ತು ಒಂದೋ ತಾರೀಕು ಬಂದಿದ್ದು ನಾವು ಇವತ್ತು ಇಪ್ಪತ್ತೆಂಟನೋ ತಾರೀಕು ಊಟ ಇಂದ ಇಟ್ಕೊಂಡು ಏನ ಪ್ರತಿ ಒಬ್ಬ ಏನು ಐವತ್ತು ಜನ ಕೆಲಸ ಮಾಡಿ ಮಾಡಿದ್ದಾರೆ ಚಿಕ್ಕ ಮಕ್ಕಳನ್ನ ಹೆಂಗ್ ನೋಡ್ಕೊತಾರೆ ಊಟನೂ ಅವರೇ ತಿಂತಾರೆ ನೀರು ಅವರೇ ಆಡ್ತಾರೆ ಏನ ಸೂಪರಾಗಿ ನೋಡ್ಕೊಡ್ತಾರೆ ನೀನು ಫುಡ್ಡು ಗಿಡ್ಡು ಅದಕ್ಕೇನು ಇದು ಇಲ್ಲ ನಮಗಿನ್ನ ಒಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ಇರಬೇಕು ಅನ್ನೋ ಆಸೆ ಇತ್ತು ಬಟ್ ಅವರು ಎಂಟು ದಿನಾನೇ ಎಕ್ಕಿದ್ ನಮ್ಮನ್ನ ಏನಮ್ಮ ನಾವು ಕೇಳ್ಕೊಂಡ್ಬಿ ನಾವು ಇನ್ನೂ ಹತ್ತು ದಿನ ಇರ್ತೀವಿ ಅಂತ ಬಟ್ ಅವ್ರಿಗೆಲ್ಲೂ ಬೇರೆ ಹತ್ರ ಕ್ಯಾಂಪ್ ಐತೆ ಇಲ್ಲ ಸರ್ ನಾನು ಧರ್ಮಸ್ಥಲ್ ಹೋಗಿ ಏಳು ವರ್ಷ ಆಗಿತ್ತು ಬಿಟ್ಬಿಟ್ಟು ಹದಿನೈದು ದಿವ್ಸ ಮುಂಚೆ ನನ್ನ ತಮ್ಮ ಸತ್ತದ ಹದಿನೈದು ದಿವ್ಸಕ್ಕೆ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಟೈಮ್ ಚೆನ್ನಾಗಿತ್ತು ಆವಾಗೆ ಕೆಂಪಾಯ್ತು ಆವಾಗೆ ಬಂದಿದ್ದು ನಾನು ಸೂಪರ್ ಆಗಿತ್ತು ಏನೂ ಇಲ್ಲ ಸೂಪರ್ ಚೆನ್ನಾಗಿ ಮಾಡಿ ದಾನ್ ಬಗ್ಗೆ ಏನ್ ಅದೇ ಚಿನ್ನ ಬೆಡ್ ಚೂಸ್ಕೊಂಡ್ ಚೂಸ್ಕೊಂಡು ಕನಿ ಒಗ್ಗ್ರಕೆ ಕನ ಕನಿ ಕನಿ ಪ್ರಾಬ್ಲಮ್ ಮೀರಲ್ಲ

పోయి అట్లా పనులకుయలే చెప్పేడు మేము బాగుందాము మనమంతా కుటుంబంగా బాగుందాము జత సంపా నా చేతికి నేను పెండ్ల ధర చేస్తానని చెప్తాను సార్

இந்த பிட்லையில ஹ இந்த பிட்ல ஆப்கோர் சரிங்க நம்ம தெற்கு ஆப்சு சுடரမျိုး கொடுத்துனே ஹலண்டியா ஆ சாஸ்திரிங்க பாதோ பவ หมดជា சாஸ்திரி சாஸ்திரி பாளை சாஸ்திரி பாளை அந்த பாவுண்டேக அந்த कार्यक्रम அந்த ரெண்டு ஆமிஸ் கேறோ இல்ல மணிகண்ட யாரு ఫస్ట్ లో వచ్చినప్పుడు టెన్షన్ గా ఉంటున్నా రెండు మూడు దినాలు ఏడుస్తా ఉండే మళ్ళీ ఒక మూడు దినాలు అయినాక అట్లా ఏం దేశ రెండు దినాలు గెలాడ పెరిగి మురికి పోవాలని దాన్ని ఇంకా వాళ్ళు ఇష్టపెట్టలేదు అట్లా నాలుగో ఇంకా కంటిన్యూ అయిపోయి నెమ్మిదిగా తినుకొని నెమ్మిదిగా ఉంది

ಅವ್ರು ನಿಮ್ಮ ಮನಸ್ಸಿಗೆ ಏನ ಹೇಳಿದಾ ಎರಡು ದಿವಸ ಆಗಿಲ್ಲ ಮೂರು ವರ್ಷ ಆಗಿಲ್ಲ ನಾಲ್ಕನೇ ದಿನ ಆರಾಮಾಗಿದೆ ಆರಾಮಾಗಿದೆ ನಾಲ್ಕನೇ ದಿನ ನಾಲ್ಕನೇ ದಿನದಿಂದ ಈಯೋ ಇಂದಂಗಾ ಆರಾಮ ಆಗೇ ಇನ್ನ ಇರ್ಬೇಕು ಅನಿಸುತ್ತೆ ಇಲ್ಲಿ ಹಂಗಿದೆ ಈಗ ಹಂಗ ನೋಡ್ಕೊಂಡ್ರೆ ಹಂಗ ನೋಡ್ಕೊಂಡ್ರೆ ಖುಷಿಯಾಗಿ ಕಲಿಸ್ಕೊಟ್ರು ಸೂಪರ್ ಆಗಿದೆ ಮುಂದಿನ ಮುಂದಿನ ಯಾರನ್ನ

ಮಾತು ಮಾತ್ರ ಮಾ ಇನ್ನೂ ಹೋಗಲ್ಲ ಇಲ್ಲಿ ಹೇಳ್ಕೊಟ್ಟಿರೋ ಮಾತುಗಳಿಗೆ ಇಲ್ಲಿ ನಂಗೆ ಮಾಡಿದ ಡೈಲಿ ಈ ತರ ಇರಬೇಕು ಈ ತರ ಇರಬೇಕು ಕುಡಿದ್ರೆ ಕಿಡ್ನಿ ಹೋದ ಅದು ಹೋಗುತ್ತೆ ಇದ್ದೆ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲ ಹೇಳ್ಕೊಟ್ರು ಏನು ನಡೀತದೆ ಕುಡಿದ್ರೆ ಏನಾಗುತ್ತೆ ಹೆಂಗಿರ್ತದೆ ಏನು ಮೈಂಡ್ ಮೈಂಡು ಓಡಾಡೋಲ್ಲ ಕುಡಿದ್ರೆ ಎಂತಿನ ಹೊಡಿಯೋದು ಮನೆ ಮಕ್ಕಳನ್ನ ಮಗ ಮಕ್ಳು ಭಯ ಬಿಡೋದು ಹಾಗೆ ನಡೀತಾ ಇತ್ತು ಅವೆಲ್ಲ ಏನ್ ಮಾಡೆಲ್ಲ ಏನ್ ಮಾಡ್ಬಾರ್ದು ಇನ್ನ ಇನ್ನ ಮೇಲೆ ಇನ್ ಇನ್ನು ಮನೆಯಲ್ಲೇನು ತುಪ್ಪ ಮಾಡಿದ್ರೆ ಅವ್ರಿಗೆ ಒಂದು ಫೋನ್ ನೋಡಿ ಒಂದು ಫೋನ್ ಹೊಡೆದ್ರೆ ತಕ್ಕತ್ ಅವಾಗ ಬಂದು ಎತ್ತಿಕೊಂಡು ಮತ್ತೆ ಎದ್ಕೊಂಡು ಧರ್ಮಸ್ಥಳ ಅಲ್ಲಿ ಹಾಸ್ಪಿಟ್ಲ್ ಇತ್ತು ಆ ಹಾಸ್ಪಿಟಲ್ ಆಗಿಬಿಡ್ತಾರೆ ಮೂರು ತಿಂಗಳು ಮೂರು ತಿಂಗಳು ಹ್ಮ್ ಇನ್ನೊಂದ್ಸರಿ ತುಪ್ಪ ಮಾಡಿದ್ರೆ ಅವಾಗ ಗೊತ್ತಾದ್ರೆ ವಾರ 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 ಮೀಟಿಂಗ್ ಬರ್ತಾರೆ ಊರು ನಮ್ಮ ಊರು ಬರ್ತಾರೆ ವಾರ ವಾರ ಬರ್ತಾ ಇರ್ತವೆ ಅವರೇ ಹೌದಾ ಹ್ಮ್ ಬೆಳಗ್ಗೆ ತಿಂಡಿ ಬೆಳಗ್ಗೆ ತಿಂಡಿ ಮನ ಊಟ ನೈಟ್ ಊಟ ಮೂರ್ಟೆ ಮುಟ್ಟಿ ಮತ್ತೆ ಆಟ ಆಡ್ಸ ಸಾಯಂಕಾಲ ಎಲ್ಲ ಪ್ರೋಗ್ರಾಮ್ ಹಾಡುಗಳು ಡ್ಯಾನ್ಸ್ ಎಲ್ಲ ದೇವರ ಹಾಡುಗಳು ಸೂಪರ್ ಮನೆ ನೋಡಿದ್ವಿ ಹಂಗ ಆಡ್ಸಿದ್ವು ಹಂಗ ಚೆನ್ನಾಗಿ ನೋಡ್ಕೊಂಡ್ರು ಖುಷಿ ಆಯ್ತು ತುಂಬಾ ಕುಡಿದು ಹಿಂಸೆ ಕೊಡ್ತಾ ಇದ್ರು ಇವಾಗ ಇಲ್ಲಿ ಈ ಕಾರ್ಯಕ್ರಮ ನೋಡಿದ್ಮೇಲೆ ಒಂಥರ ನಂಬಿಕೆ ಬಂದಿದೆ ಇನ್ಮೇಲೆ ಕುಡಿಯೋದ್ ಬಿಟ್ಟು ಹೆಂಗತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಒಂದು ಆಸೆ ಬಂದೈತೆ ನಮ್ಗೂನು

ಯಾ ಕಾರ್ಯಕ್ರಮದ ಪ್ರತಿನಿತ್ಯ ಏನೋ ಕಾರ್ಯಕ್ರಮ ಇದೆ ಭಜನೆಗಳು ಸಾರಗರು ಬುದ್ಧ ಬುದ್ಧ ಮಾತ್ರೆಗಳು ಅವರು ಹೇಳ್ತರಿ ಒಳ್ಳೆ ಮಾತ್ರೆ ಒಳ್ಳೆ ಒಳ್ಳೆ ಮಾತ್ರೆ ಅಂತ ಹೇಳ್ತರು ಒಳ್ಳೆ ಮಾತ್ರೆಗಳು ಈಗ ಮತ್ತೆ ಏನನ್ನ ಫ್ರೆಂಡಸರಿಗೆ ಹೋಗ್ತೀರಾ ಹೋಗ್ತರಾ ಹೋಗಲ್ಲ ಸರ್ ಇರ ಇರ ಚೆನ್ನಾಗಿರುತ್ತೆ ಸರ್ ಓಕೆ ಶುರು

ನೋಡಿ ಇಬ್ಬನ್ನು ಇದರ ನಿಮಗೆ ಮಕ್ಕಳು ಸರ್ ಅವರೇ ನಿಮಗೆ ಸಿಚ್ಚ ಬೇಡ ಮಕ್ಕಳೇ ನಿಮ್ಮ ಪ್ರಪಂಚ ಸರಿ ಇದ್ದರೆ ಅವರಿಂದ ನೀವು ಅವರು ಸರಿ ಸರ್ ಹೋಗ್ಬಾರ್ದು ಹೋಗಲ್ಲ ಸರ್ ಸರ್ ಮಕ್ಕಳು ಇಲ್ಲ ಮೊದಲು ಇಷ್ಟು ಎಣ್ಣೆ ಮೊದಲು ಆಗ್ತಾ ಇಲ್ಲ

ಊಟ ಆದಮೇಲೆ ಟ್ಯಾಬ್ಲೆಟು ಬೆಳಗ್ಗೆ ಟ್ಯಾಬ್ಲೆಟು ಸಾಯಂಕಾಲ ಟ್ಯಾಬ್ಲೆಟು ಅಷ್ಟೇ ಇನ್ನೇನು ಕೊಡ್ತಾ ಇಲ್ಲ ಮಾಡಿದ್ರು ಹೌದು ಇಲ್ಲ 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 ನೂರು ದಿನದ್ದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಡೈಲಿ ಮೂರು ಮೂರು ಟ್ಯಾಬ್ಲೆಟ್ ತಿನ್ನಬೇಕು ಚೆನ್ನಾಗಿತ್ತು ಚೆನ್ನಾಗಿ ಬಾ ಹಾ ಒಳ್ಳೆದು ಮಾಡಿದತರ ಹೌದು ಸರ್ ಚೆನ್ನಾಗಿ ಮಾಡಿದರೆ ಯಾವತ್ತೂ ಯಾವತ್ತು ನೋಡಿಲ್ಲ ಮಸ್ತಾಗಿ ಮಾಡಿದ್ದು ಅನುಕೂಲ ಮಾತ್ರ ಮಸ್ತಾಗಿತ್ತು ಯಾವ ಕಣೆ ಹೌದು ಇಲ್ಲ ಸರ್ ಆಗ್ತಾ ಇಲ್ಲ ಮೊದಲು ಯಾವ್ದೋ ಒಂದು ನಮ್ಮ ಮನೆ ಪ್ರಾಬ್ಲಮ್ ಇಂದ ಇನ್ನ ಹಾಕಿದ್ದ ಅಷ್ಟೇ ಓಕೆ

ಒಳ್ಳೆ ಚೆನ್ನಾಗಿ ಇಂಪ್ರೂವ್ ನೋಡ್ಕೋಬೇಕು ನಿಮ್ಮ ಅಮ್ಮನ ಮತ್ತೆ ಮಕ್ಕಳನ್ನ ಹೌದು ಸರ್ ಹೌದು ಸರ್